ನಮಸ್ತೆ ಬಂಧುಗಳೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಮಲೆ ಮಹದೇಶ್ವರನ ಪ್ರತಿಮೆಯ ದರ್ಶನದೊಂದಿಗೆ ಒಂದು ಬಹಳ ಮುಖ್ಯವಾದ ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ತುಮಕೂರಿನಿಂದ ಒಂದು ಬಸ್ ಬಿಡುಗಡೆ ಮಾಡಿದ್ದಾರೆ. ನಮ್ಮ ಕರ್ನಾಟಕ ಸಾರಿಗೆ ವಾಹನ ಬಿಡುಗಡೆ ಮಾಡಿರ್ತಾರೆ. ಸೊ ಏನು ನಮ್ಮ ಮಲೆ ಮಹದೇಶ್ವರನ ಸನ್ನಿಧಿಗೆ ತುಮಕೂರಿನಿಂದ ಆಗಮಿಸುವ ಭಕ್ತಾದಿಗಳು ದಯವಿಟ್ಟು ಈ ಒಂದು ಬಸ್ನ ಸದುಪಯೋಗವನ್ನು ಪಡೆದುಕೊಳ್ಳಿ. ಸಾಕಷ್ಟು ಜನ ಭಕ್ತಾದಿಗಳಿಗೆ ಗೊತ್ತಿರಲಿಲ್ಲ, ಮಧ್ಯಾಹ್ನ 2 ಗಂಟೆಯ ಸಮಯಕ್ಕೆ ಅಲ್ಲಿ ವಾಹನ ಬಿಡ್ತದೆ. ಸೊ ನನಗೆ ಇನ್ನೂ ಸೂಕ್ತವಾದ ಸಮಯ ಸಿಕ್ಕಿಲ್ಲ. ಹಾಗೆ ಏನು ನಮ್ಮ ಕೊಳ್ಳೇಗಾಲ ಮತ್ತು ಏನು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಇಲ್ಲಿನ ಒಂದು ಸಮಯ ಸಹ ನಮಗೆ ಗೊತ್ತಿಲ್ಲ. ಸೊ ಇದರ ಒಂದು ಸಮಯಕ್ಕಾಗಿ KSRTC conductor ಅವರು ಕೇಳ್ಕೊಳ್ತಾ ಇದ್ದಾರೆ. ದಯವಿಟ್ಟು ಇದಕ್ಕೆ ಸಂಬಂಧಿತ ವ್ಯಕ್ತಿಗಳು ದಯಮಾಡಿ ನಮ್ಮ ತುಮಕೂರಿನಿಂದ ಆಗಮಿಸುವ ಭಕ್ತಾದಿಗಳಿಗೆ ಸುಸಜ್ಜಿತವಾದ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಸೊ ನಮ್ಮ ತುಮಕೂರಿನಿಂದ ಆಗಮಿಸುವ KSRTC ಬಸ್ಗೆ ಒಂದು ಸಮಯವನ್ನು ನಿಗದಿಪಡಿಸ್ಕೊಡ್ಬೇಕಂತ ಹಿರಿಯ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತಾ, ಸೊ ತುಮಕೂರಿನ ಬಸ್ನ ಒಂದಷ್ಟು ಮಾಹಿತಿಗಳನ್ನ ಪಡೆದುಕೊಳ್ಳೋಣ ಬನ್ನಿ.
ಭಗವಂತನಿಗೆ ಸೇವೆ ಮಾಡಕ್ ಒಂದು ಅವಕಾಶ.
ಓ, ಅದು ಪುಣ್ಯ ಬಿಡಿ, ಅದು ಮಹಾಪುಣ್ಯ. ಮಾದಪ್ಪನಿಗೆ ಸೇವೆ ಮಾಡೋದು ಮಹಾಪುಣ್ಯ.
ಫೋನ್ ಮಾಡ್ತೀರಿ.
ಹೋಗಿದ್ ಬನ್ನಿ ಗುರುಗಳೇ, ಸಿಗೋಣ. ನಮಸ್ತೆ ಬಂಧುಗಳೇ, ಇವತ್ತಿನ ಒಂದು ವಿಶೇಷ ನೋಡಿ. ಸೊ ತುಮಕೂರಿಂದ ನಮ್ಮ KSRTC ವಾಹನ ಆಗಮಿಸ್ತಾ ಇದೆ. ಸೊ ಕಂಡಕ್ಟ್ರು ನನಗೆ ದೂರವಾಣಿ ಕರೆಯನ್ನು ಮಾಡಿರ್ತಾರೆ. ಇಲ್ಲಿ ಒಂದು ಖುಷಿ ಪಡಬೇಕಾದಂಥ ವಿಚಾರ, ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ನೂತನವಾಗಿ ಸಿದ್ಧಗಂಗಾ ಮಠದಿಂದ, ಅಂದರೆ ತುಮಕೂರಿನಿಂದ ಮಧ್ಯಾಹ್ನ 2 ಗಂಟೆಯ ಸಮಯಕ್ಕೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ನಮ್ಮ ಕರ್ನಾಟಕ ಸಾರಿಗೆ ವಾಹನ ಇದೆ. ಸೊ ಭಕ್ತಾದಿಗಳು ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ. ಸೊ ನಾನು ಬಸ್ಗೋಸ್ಕರ ಕಾಯ್ತಾ ಇದ್ದೀನಿ, ಯಾಕೆಂದರೆ ನಮಗೊಂಥರ ಏನೋ ಒಂದು ಖುಷಿ. ಅದರಲ್ಲೂ ಕಂಡಕ್ಟರ್ ಅವರ ಆಸಕ್ತಿ ನೋಡಿದ್ರೆ ನಾನು ನಿಜಕ್ಕೂ ಬಹಳ ಖುಷಿ ಪಡಬೇಕಾದಂಥ ವಿಚಾರ. ನಮ್ಮ ಕರ್ನಾಟಕ ಸಾರಿಗೆಯ ಕಂಡಕ್ಟರ್ ಮತ್ತು ಡ್ರೈವರ್ ಅವರು ದೂರವಾಣಿ ಕರೆಯನ್ನು ಮಾಡಿ, ಸರ್ ಈ ಥರ ನಮಗೆ ತುಮಕೂರಿಂದ ನಮಗೆ ವಾಹನ ಬಿಡುಗಡೆ ಮಾಡಿದ್ದಾರೆ. ಸೊ ಭಕ್ತಾದಿಗಳ ಅನುಕೂಲಕ್ಕಾಗಿ ಈ ಒಂದು ಕಾರ್ಯವನ್ನು ಯಶಸ್ವಿಗೊಳಿಸಿರ್ತಾರೆ. ಸೊ ಇದಕ್ಕೆ ನಿಮ್ಮ ಚಾನಲ್ ವತಿಯಿಂದನೂ ಸಹ ಬೆಂಬಲ ಇರಲಿ ಸರ್ ಅಂತಕ್ಕಂಥ ಒಂದು ಮಾಹಿತಿಯನ್ನು ನೀಡಿರ್ತಾರೆ. ಆದ್ದರಿಂದ ನಾನು ನಮ್ಮ ಕೌದಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಬಸ್ ನಿಲ್ದಾಣಕ್ಕೆ ಆಗಮಿಸಿದ್ದೇನೆ. ದಯವಿಟ್ಟು ನಿರೀಕ್ಷಿಸಿ. ಸರ್ ನಮಸ್ತೆ.
ಸರ್ ಬನ್ನಿ, ತುಂಬಾ ಸಂತೋಷ ಆಯ್ತು ನಿಮ್ಮ ಒಂದು ಏನು ಆಸಕ್ತಿಗೆ.
ಆರಾಮ ಸರ್?
ಬನ್ನಿ ಅಣ್ಣ, ತುಮಕೂರಿಂದ ಗಾಡಿ ಬಿಟ್ಟಿದ್ದಾರೆ ಸಿದ್ಧಗಂಗಾ ಮಠದಿಂದ.
ಗೊತ್ತಾಯ್ತು, ಅದಕ್ಕೆ ನಾವು ಬಂದ್ವಿ ಕೊಳ್ಳೇಗಾಲದಿಂದ.
ಹೌದೌದು, ನಮ್ಗೆ ಅಣ್ಣವ್ರು ಹೇಳಿದ್ರು.
ನಮ್ಮ ಚಾಲಕರು ನವೀನ್ ಅಂತ ಹೇಳಿ.
ನವೀನಾ ಚಾಲಕರು.
ಹಾ.
ಸರ್ ನಮಸ್ಕಾರ, ಬಹಳ ಸಂತೋಷ ಆಯ್ತು ಸರ್.
ಓಕೆ.
ಅದಕ್ಕೋಸ್ಕರ ಒಂದು ಕ್ಲಿಪ್ ತಗೋತಾ ಇದ್ದೇನೆ. ನವೀನ್ ಅವರು ಸರ್ ಒಂದು ಸ್ಟೇಟ್ಮೆಂಟ್ ಹಾಕ್ಬಿಡಿ ಹಾಗೆ.
ಏನ್ ಹಾಕಣ, ದೇವ್ರಿಗೆ ಜನರಿಗೆ ಎಲ್ರು ಒಳ್ಳೇದಾಗ್ಬೇಕಷ್ಟೇ. ನಾಲ್ಕು ಜನ ಬರ್ಬೇಕು, ತುಮಕೂರಿನ ಒಂದ್ ಗಾಡಿ ಬೇಕು ಅನ್ನೋದು ಬೇಕಷ್ಟೇ.
ಹೌದು ಹೌದು ಹೌದು.
ಬಹಳ ದಿನ ಒತ್ತಡಕ್ಕೆ ಬೇಡಿಕೆ ಇತ್ತು.
ಅಂದ್ರೆ ಇವತ್ತಿಂದನ ಸರ್?
ಇವತ್ತಿಂದಲೇ ಸರ್.
ಆ ಟೈಮಿಂಗ್ಸು ಸರ್?
ಟೈಮಿಂಗ್ಸ್ ಇನ್ನೂ ಏನು ಕೊಟ್ಟಿಲ್ಲ. ನೀವು ನಮ್ಗೊಂದು ಹೆಲ್ಪ್ ಮಾಡ್ಕೊಡ್ಬೇಕು. ಚಾಮರಾಜನಗರ ಡಿವಿಷನ್ ಅಲ್ಲಿ ನಮ್ಗೊಂದು ಸಹಾಯ ಮಾಡ್ಕೊಡ್ಬೇಕು ನೀವು.
ಹಾಂ ಹಾಂ
ಟೈಮಿಂಗ್ಸ್ ಒಂದು ಹಾಕೊಟ್ರೆ ಒಟ್ಟು ತುಮಕೂರಿಂದ ಇಲ್ಲಿವರೆಗೂ ಜನ ಬರ್ತಾರೆ.
ಹಾಂ ಹಾಂ. ತುಮಕೂರಿಂದ ಇಲ್ಲಿವರೆಗೆ ಚಾಮರಾಜನಗರಲ್ಲಿ ಏನಾಗಬೇಕು?
ಇಲ್ಲಿವರೆಗೂ ಡಿವಿಷನ್ ಇಂದ ನಮ್ಗೆ ಒಂದು ಟೈಮಿಂಗ್ಸ್ ಹಾಕೊಡ್ಬೇಕು.
ಟೈಮಿಂಗ್ಸ್ ಹಾಕೊಡ್ಬೇಕು ಇಲ್ಲಿಂದ.
ಟೈಮಿಂಗ್ಸ್ ಹಾಕೊಡ್ಬೇಕು ಇಲ್ಲಿಂದ.
ಹಾಂ ಹಾಂ, okay sir, thank you sir.
Thank you sir.
ಎಲ್ಲರಿಗೂ ಒಳ್ಳೇದಾಗಲಿ ಸರ್, ನಿಮ್ಮ ಒಂದು ಸಹಕಾರ.
ಒಳ್ಳೇದಾಗ್ಲಿ. ನಮ್ಮ ಚಾಲಕರಿಗೆ ಒಳ್ಳೇದಾಗ್ಲಿ.
ಖಂಡಿತ ಸರ್, ಖಂಡಿತ.
ಅವರೇ ರೂಟ್
ನವೀನ್ ಅವರೇ, ನಿಮ್ ಕಾರ್ಯ ಹಿಂಗೆ ಮುಂದುವರಿಲಿ.
ಸರ್. ಓಕೆ ಸರ್, ನಮಗೂ ಒಂದು ಆಸೆ ಇತ್ತು.
ಎಲ್ಲ ಭಕ್ತಾದಿಗಳಿಗೆ ಹಾ
ತುಮಕೂರಿಂದ ಒಂದು ಮಹದೇಶ್ವರ ಬೆಟ್ಟಕ್ಕೆ ರೂಟೇ ಇರ್ಲಿಲ್ಲ. ಈ ಕೊಳ್ಳೇಗಾಲ ಡಿಪೋದವ್ರು ಒಂದು ಬಿಟ್ಟಿದ್ರು ಸಿದ್ಧಗಂಗಾ ಮಠ ಆಟಿಗೆ.
ಹೌದೌದು ಹೌದು,
ನಮ್ಮ ಆ ಕಡೆಯಿಂದ ಒಂದು ಇಲ್ಲಿಗೆ ಬಂದು ಆಟ ಆಗೋದಕ್ಕೆ ಒಂದು ಗಾಡಿ ಮಾಡೋಣ ಅಂತ ನಮ್ಮ ಹೊಸ ಡಿಪೋ ಮ್ಯಾನೇಜರ್ ಬಂದಿದ್ರು.
ಒಳ್ಳೇದು ಸರ್. ನಮ್ಗೆ ಮಾದಪ್ಪನ ಭಕ್ತರು ಒಳ್ಳೇದಾಗಬೇಕು.
ಅವ್ರನ್ನ ಕೇಳ್ಕೊಂಡ್ರೆ ಆದಷ್ಟು ಒಂದು 5-6 ದಿವಸದಲ್ಲೇ ರೂಟ್ ಮಾಡಿಸ್ಕೊಟ್ಟವ್ರೆ. ಇದು ಇಂಪ್ರೂವ್ ಮಾಡ್ಕೋಬೇಕು, ನಾವೇ ಮಾಡ್ಬೇಕು ಅನ್ಕೊಂಡಿದೀವಿ.
ಒಳ್ಳೇದೈತೆ ಸರ್, ತುಂಬಾ ಧನ್ಯವಾದಗಳು ಸರ್.
Okay sir, thank you.
ಒಳ್ಳೇದಾಗಲಿ ಸರ್,
Okay.
ಸ್ನೇಹಿತರೆ, ಮತ್ತೆ ಭೇಟಿ ಆಗೋಣ.
ಎಲ್ರಿಗೂ ಒಳ್ಳೇದಾಗಲಿ. ಖಂಡಿತ ಸರ್, ಖಂಡಿತ ಸಿಗೋಣ.
Thank you. ಬರೋಣ.
ನಿಮ್ ಕಾರ್ಯ ಹಿಂಗೆ ಮುಂದುವರಿಲಿ ಸರ್.
ಇಲ್ಲ, ನಿಮ್ಮಂತರ ಆಶೀರ್ವಾದ ಬೇಕಷ್ಟೇ ನಮ್ಗೆ ಕೆಲಸ.
ಅಯ್ಯೋ ಅಯ್ಯೋ, ಛೇ ಛೇ, ದೊಡ್ಡ ಮಾತು ಹಂಗನ್ಬಿಡಿ.
ಭಗವಂತನ್ಗೆ ಸೇವೆ ಮಾಡಕ್ ಒಂದು ಅವಕಾಶ ಸಿಗ್ಬೇಕಷ್ಟೇ ಎಲ್ರಿಗೂ, ಅಲ್ವಾ?
ಓ, ಅದು ಪುಣ್ಯ ಬಿಡಿ, ಅದು ಮಹಾಪುಣ್ಯ.
ಬರೋಣ ಸ್ನೇಹಿತರೆ, ಬಾಯ್.
ಮಾದಪ್ಪನಿಗೆ ಸೇವೆ ಮಾಡೋದು ಮಹಾಪುಣ್ಯ.
ಫೋನ್ ಮಾಡ್ತೀರಿ.
ಹೋಗಿದ್ ಬನ್ನಿ ಗುರುಗಳೇ, ಸಿಗೋಣ. ಬಂಧುಗಳೇ, ಸೊ ಯಾರಿಗೆ ಎಷ್ಟು ಖುಷಿ ಆಗುತ್ತೆ ಏನೋ ಗೊತ್ತಿಲ್ಲ, ನನಗಂತೂ ತುಂಬಾ ತುಂಬಾನೇ ಖುಷಿ ಆಗುತ್ತೆ. ಯಾಕಂದ್ರೆ ಮಹದೇಶ್ವರನ ಭಕ್ತಾದಿಗಳಿಗೆ ಒಂದು ಬಸ್ನ ಸೌಲಭ್ಯವನ್ನು ಕೊಟ್ಟಿರ್ತಕ್ಕಂಥದ್ದು ನಿಜಕ್ಕೂ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಮತ್ತು ಏನು ಈ ಒಂದು KSRTC depot ಅಂದರೆ ಹಿರಿಯ ಅಧಿಕಾರಿಗಳಿಗೆ ಮತ್ತು ಚಾಲಕರಿಗೆ ಮತ್ತು ಕಂಡಕ್ಟರ್ಗೆ ಎಲ್ರಿಗೂ ಸಹ ಹೃದಯಪೂರ್ವಕವಾದಂತಹ ಧನ್ಯವಾದಗಳು. ಹಾಗೆ ಮಲೆ ಮಹದೇಶ್ವರನ ಭಕ್ತಾದಿಗಳು ಈ ಒಂದು ತುಮಕೂರಿನಿಂದ ಆಗಮಿಸಿರ್ತಕ್ಕಂಥ ಈ ಒಂದು ನಮ್ಮ ಕರ್ನಾಟಕ ಸಾರಿಗೆ ವಾಹನದ ಏನು ಸಹಕಾರಗಳನ್ನು ಪಡೆದುಕೊಳ್ಳಿ, ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ ಅಂತ ಈ ಒಂದು ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು. ಉಗೇ ಮಹದೇಶ್ವರ.